ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ ರವಿ ಸರ್. ಸ್ನೇಹಿತರೆ, ಎಲ್ಲ ಸ್ಪರ್ಧಾರ್ಥಿಗಳಿಗೆ ಒಂದು good news. 4G Science and Technology, 4G Science and Technology 7th edition, ಏಳನೇ revised edition, ಏಳನೇ ಮುದ್ರಣ ಮಾರುಕಟ್ಟೆಗೆ ಬಂದಿದೆ. ಈ ಪುಸ್ತಕವನ್ನು ಕಂಪ್ಲೀಟ್ ಅಪ್ಡೇಟ್ ಮಾಡಿದ್ದೀನಿ. ಮುಂದಿನ ಪರೀಕ್ಷೆಗಳಿಗಾಗಿ ಹೇಗೆ ಅಪ್ಡೇಟ್ ಮಾಡಿದ್ರೆ, ವೆಬ್ಸೈಟ್ಸ್, ವಿವಿಧ ವೆಬ್ಸೈಟ್ಸ್ಗಳನ್ನು ರೆಫರ್ ಮಾಡಿ ಅಪ್ಡೇಟ್ ಮಾಡಿದ್ದೀನಿ. NCERT ಬುಕ್ಗಳನ್ನು ರೆಫರ್ ಮಾಡಿ ಅಪ್ಡೇಟ್ ಮಾಡಿದ್ದೀನಿ. PUC ಬುಕ್ಗಳನ್ನು ರೆಫರ್ ಮಾಡಿ, ಹೆಚ್ಚು ರೆಫರ್ ಮಾಡಿ ಅಪ್ಡೇಟ್ ಮಾಡಿದ್ದೀನಿ. ಜೊತೆಗೆ 2024 ಕರೆಂಟ್ ಸೈನ್ಸ್, 2025 ಕರೆಂಟ್ ಸೈನ್ಸನ್ನು ಆ್ಯಡ್ ಮಾಡಿ ಪುಸ್ತಕವನ್ನು ಅಪ್ಡೇಟ್ ಮಾಡಿದ್ದೀನಿ. ಪುಸ್ತಕ ಕಂಪ್ಲೀಟ್ ಅಪ್ಡೇಟ್ ಆಗಿದೆ. ಇದು ಸಂಪೂರ್ಣ NCERT ಆಧಾರಿತ. ಈ ಒಂದು ಪುಸ್ತಕ 29/12/2024ರ KAS ಪ್ರಿಲಿಮ್ಸಲ್ಲಿ ಈ ಪುಸ್ತಕದಿಂದ 32 ಪ್ರಶ್ನೆಗಳು ಬಂದಿರುವುದಕ್ಕೆ ಪ್ರೂಫ್ ಇದೆ. ಅದೇ ಥರ 27/8/2024ರ KAS ಪ್ರಿಲಿಮ್ಸಲ್ಲಿ 36 ಪ್ರಶ್ನೆಗಳು ಬಂದಿದ್ದು, ಇದರ ಉತ್ತಮ ರಿಸಲ್ಟ್ ಕೊಟ್ಟಿರುವ ಪುಸ್ತಕ. ಹಾಗಾಗಿ ಮುಂದೆ ಬರುವ ಎಕ್ಸಾಮ್ಗಳಿಗೆ ಅನುಕೂಲವಾಗುವಂತೆ ಪುಸ್ತಕವನ್ನು ಅಪ್ಡೇಟ್ ಮಾಡಿ ಮಾರುಕಟ್ಟೆಗೆ ತಂದಿದ್ದೀನಿ. ಯೂಸ್ ಮಾಡ್ಕೊಳ್ಳಿ. ಧನ್ಯವಾದಗಳು.